Hello everyone, welcome back to my new vlog. ಇವತ್ತು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಇವತ್ತಿನ ಡೇ ನನ್ನ ರೊಟೀನ್ ಯಾವ ಥರ ಹೋಗುತ್ತೆ, ಇವತ್ತೆಲ್ಲ ಏನೇನು ಮಾಡ್ತೀನಿ ನಾನು ಅನ್ನೋದನ್ನೆಲ್ಲ ತೋರಿಸ್ಕೊಡ್ತೀನಿ. ಇವತ್ತು ಡೇ ಇನ್ my life ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ತಾನೇ ಒಂದು 20 ಮಿನಿಟ್ಸ್ ಆಯ್ತು ಅಷ್ಟೇ ಎದ್ದು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಇವಾಗ ಕಿಚನ್ಗೆ ಬಂದಿದ್ದೀನಿ. ಪಡ್ಡು ಮಾಡಬೇಕು. ಪಡ್ಡು ಸ್ವಲ್ಪ ಚಟ್ನಿ ಇದೆ. ಪಡ್ಡು ನಾನು ಒಬ್ಬಳೇನೆ, ಸೊ ಅದರಿಂದ ನಮ್ಮ ಮನೆಯವರಿಲ್ಲ, ಸೊ ಅವ್ರಿಗೇನು ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೇ ಪಡ್ಡು ಮಾಡ್ಕೊತಾ ಇದ್ದೀನಿ. ಅದು ಒಂಥರ ಬೇಗನೆ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಪಡ್ಡು ಮಾಡ್ತೀನಿ, ತೋರಿಸ್ತೀನಿ. ಸಿಂಪಲಾಗಿ ಏನು ಅದಕ್ಕೆ ಹಾಕ್ತಾಯಿಲ್ಲ, ಪ್ಲೇನ್ ಪಡ್ಡು ಮಾಡ್ಕೊತಾ ಇದ್ದೀನಿ. ಇವತ್ತಿನ ನನ್ನ ಡೇ ಯಾವ ಥರ ಹೋಗುತ್ತೆ, ಇವತ್ತು ಸ್ಯಾಟರ್ಡೇ ವ್ಲಾಗ್ ಯಾವ ಥರ ಹೋಗುತ್ತೆ, ಏನು ಎತ್ತ ಏನೇನಾಗುತ್ತೆ ಅನ್ನೋದನ್ನೆಲ್ಲ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ ತುಂಬಾ thanks. ಮತ್ತು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಬೆಳಗಿನ ಟಿಫನ್ಗೆ ನಮ್ಮ ಮನೆಯವರು ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ. ಸೊ ಅದಕ್ಕೋಸ್ಕರ ಪಡ್ಡು ಇಟ್ಟಿತ್ತು, ದೋಸೆ ಹಿಟ್ಟು, ಸಾರಿ ಪಡ್ಡು ಮಾಡ್ಕೊಂಬೇಡೋಣ ಅಂತಂದ್ಬಿಟ್ಟು ಪಡ್ಡುನ ಮಾಡ್ಕೊತಾ ಇದ್ದೆ. ದೋಸೆ ಹಿಟ್ಟು ಸ್ವಲ್ಪ ಹುಳಿ ಬಂದಮೇಲೆ ಪಡ್ಡುನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ದೋಸೆನ ರುಬ್ಬಿರ್ತೀವಲ್ವ, ಇವತ್ತಿಗಿಂತ ನೆಕ್ಸ್ಟ್ ಡೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹುಳಿ ಹುಳಿ ಬಂದಾಗಲೇ ಪಡ್ಡು ಚೆನ್ನಾಗಿ ಬರೋದು. ಮತ್ತು ಅದಕ್ಕೆ ಒಂದು ಸ್ವಲ್ಪ ನಾವು ಸೋಡಾನ ಹಾಕಬೇಕು, ಆವಾಗಲೇ ಪಡ್ಡು ಒಂಥರ ಸಾಫ್ಟಾಗಿ ಒಂಥರ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಮತ್ತು ಸ್ವಲ್ಪ ಚಟ್ನಿ ಇತ್ತು, ಎರಡು ಕಾಂಬಿನೇಷನ್ ಮಾಡಿಕೊಂಡು ನಾನು ಟಿಫನ್ನ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ಮಧ್ಯಾಹ್ನ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ಏನು ತೊಳೆದೇ ಇರಲಿಲ್ಲ. ಸರಿ ನನಗೆ ಗುಡ್ಡೆ ಹಾಕ್ಬಿಟ್ರಂತೂ ಇನ್ನೂ ಜಾಸ್ತಿನೇ ಆಗ್ತಾಯಿರುತ್ತೆ. ಸಿಂಕ್ ಫುಲ್ ಆಗಿಬಿಟ್ಟಿತ್ತು. ನಮ್ಮ ಮನೆದು ಸ್ವಲ್ಪ ಸಿಂಕ್ ಸ್ವಲ್ಪ ಚಿಕ್ಕದಿದೆ, ತುಂಬ ಅಂದರೆ ತುಂಬ ಚಿಕ್ಕದಲ್ಲ, ಒಂದು ಮೀಡಿಯಮ್ ಆಗಿದೆ. ಅಲ್ಲಿದಲ್ಲಿ ತೊಳೆದ್ಬಿಟ್ರೆ ಏನೂ ಆಗೋದಿಲ್ಲ, ಇಲ್ಲ ಅಂತಂದರೆ ಒಂದಷ್ಟು ಒಂದು ಲಾರಿ ಆಗಿಬಿಡುತ್ತೆ. ಸರಿ ಇನ್ನೇನು ಮಾಡೋದು, ಇನ್ನು ನಾನೇ ತೊಳಿಬೇಕಲ್ವ ಅಂದ್ಬಿಟ್ಟು ಮಧ್ಯಾಹ್ನ ಅನ್ನಕ್ಕಿಟ್ಟೆ, ಸಾಂಬಾರಿತ್ತು, ಅದಕ್ಕೋಸ್ಕರ ಸರಿ ಅನ್ನ ಕೂಗೋಷ್ಟರಲ್ಲಿ ಈ ಕಡೆ ಪಾತ್ರೆನೂ ಕೂಡ ಎಲ್ಲನೂ ವಾಶ್ ಮಾಡಿಕೊಂಡು ನೀಟಾಗಿ ಎಲ್ಲನೂ ಎತ್ತಿಡ್ತಾಯಿದ್ದೀನಿ. ಇಲ್ಲಾಂತಂದರೆ ಒಂದೊಂದ್ಸತಿ ಮೂಡಿರಲ್ಲ, ಒಂದೊಂದ್ಸತಿ ಏನು ಮಾಡಬೇಕಂತನೂ ಗೊತ್ತಿರಲ್ಲ. ಎಲ್ಲನೂ ಕ್ಲೀನ್ ಮಾಡಿಬಿಟ್ರೆ ಒಂದು ಸಮಾಧಾನವಾಗಿರುತ್ತೆ. ಈ ಥರ ಕಿಚನ್ ಇದ್ದರೆ ನೋಡೋಕ್ಕೂ ಖುಷಿಯಾಗಿರುತ್ತೆ, ಮತ್ತು ಏನಾದರೂ ಮಾಡೋಕ್ಕೂ ಖುಷಿಯಾಗಿರುತ್ತೆ. ಇಲ್ಲಾಂದರೆ ಒಂಥರ ಬೋರ್ ಅಂತ ಅನ್ನಿಸ್ತಾ ಇರುತ್ತೆ.
ಒನ್ ಟೈಮ್ ಸಿಂಕಲ್ಲಿ ಬಿತ್ತು ಅಂತಂದರೆ ಅಲ್ಲಿದಲ್ಲಿ ಕ್ಲೀನ್ ಮಾಡಿಲ್ಲ ಅಂತಂದರೆ ಒಂದಷ್ಟು ರಾಶಿ ರಾಶಿ ಪಾತ್ರೆಗಳು ಬಿದ್ದೋಗ್ಬಿಡುತ್ತೆ. ಬೆಳಗ್ಗೆಯಿಂದ ಪಾತ್ರೆ ತೊಳೆಯೋಕ್ಕೆ ಮೂಡಿರ್ಲಿಲ್ಲ, ಅದಕ್ಕೇ ಸುಮ್ಮನೆ ಹಂಗೆ ಇದ್ದೆ. ಇವಾಗ ಸರಿ ಅಂದ್ಬಿಟ್ಟು ಮಧ್ಯಾಹ್ನ ಅನ್ನ ಮಾಡಿದ್ದೀನಿ. ಇವಾಗ ಅನ್ನ ಆಗಿದೆ, ಸಾಂಬಾರು ನೆನ್ನೆದೆ ಸಾಂಬಾರಿದೆ. ಸೊ ಇವಾಗ ಒಂದು ಸ್ವಲ್ಪ ಏನಾದರೂ ಹಪ್ಳ ಮಾಡಿಕೊಂಡು ತಿನ್ಕೊಂಡ್ಬಿಡೋದಷ್ಟೇ. ಸಾಯಂಕಾಲಕ್ಕೆ ಏನಾದರೂ ಮಾಡ್ಕೊಬೇಕು. ಇವತ್ತು ನಮ್ಮ ಮನೆಯವರು ಒಂದು ಮದುವೆ ಇದೆ, ಮದುವೆಗೆ ಹೋಗ್ತಾ ಇದ್ದಾರೆ. ಸಾಯಂಕಾಲಕ್ಕೆ ನಮ್ಮಮ್ಮ ಬರ್ತಾರೆ. ಸೊ ನಾನು ನಮ್ಮಮ್ಮ ಇಬ್ಬರೇ ಏನಾದರೂ ಸಿಂಪಲಾಗಿ ಮಾಡಿಕೊಂಡು ತಿನ್ಕೊಳ್ಳೋದು ಅಷ್ಟೇ. ಇವಾಗಂತೂ ಮತ್ತೆ ಇನ್ನೇನು ಕೆಲಸ ಇಲ್ಲ. ಸ್ವಲ್ಪ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು, ಅದೊಂದಿದೆ. ಅದು ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ. ಬೆಳಗ್ಗೆ ಎಲ್ಲ ಟಿಫನ್ ತಿಂದ್ಕೊಂಡು ಸ್ವಲ್ಪ ಹಾಲೆಲ್ಲ ಕುಡ್ದು ಮಾತ್ರೆ ಎಲ್ಲ ತಿಂದ್ಕೊಂಡು ಮಲ್ಕೊಂಡಿದ್ದಾಯಿತು. ಸ್ವಲ್ಪ ರೆಸ್ಟು ನಂದು ಇದೇ ರೊಟೀನ್ ಇರುತ್ತೆ ಯಾವಾಗ್ಲೂ. ಟಿಫನ್ ಆದಮೇಲೆ ಮಧ್ಯಾಹ್ನದವರೆಗೆ ಸ್ವಲ್ಪ ಹೊತ್ತು ಮಲ್ಕೊಂಡಿರ್ತೀನಿ, ಆಮೇಲೆ ಮತ್ತೆ ಮಲ್ಕೊಳ್ಳೋದಿಲ್ಲ. ಆಮೇಲೆ ಇದು ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಗೀಟ ಮಾಡಿಕೊಂಡು ಮಿಕ್ಕಿದ್ದೇನಾದರೂ ಇದೆ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಹಂಗೆ ಇರ್ತೀನಿ. ಮತ್ತು ಮಧ್ಯಾಹ್ನದ ಮೇಲೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಒಂದು ಕೆಲಸಗಳು ಸ್ಟಾರ್ಟ್ ಆಗೋದು. ಬೆಳಗ್ಗೆ ಎಲ್ಲ ನಾನು ಅಷ್ಟೊಂದು ಏನು ಆ್ಯಕ್ಟಿವ್ ಇರೋದಿಲ್ಲ. ಇವಾಗ ಮಧ್ಯಾಹ್ನದ ಮೇಲೆ ಯಾವ ಥರ ಹೋಗುತ್ತೆ ನೋಡೋಣ ಬನ್ನಿ.
ಮತ್ತು ನಮ್ಮ ಮನೆಯವರು ಒಂದು ಮದುವೆಗೆ ಹೋಗ್ತಾಯಿದ್ರು, ಅದಕ್ಕೆ ಗಿಫ್ಟನ್ನ ತೊಗೊಂಡು ಬಂದು ಇಟ್ಟಿದ್ದರು. ಮತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ ಮಜ್ಜಿಗೆ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ವಾಟರ್ ಮೆಲನ್ ಇತ್ತು, ಅದನ್ನು ಕೂಡ ಕಟ್ ಮಾಡಿಕೊಂಡೆ. ಆವಾಗವಾಗ ಏನಾದರೂ ತಿನ್ನಬೇಕು ಅನಿಸಿದಾಗ ಈ ಥರ ಮಜ್ಜಿಗೆ ಕುಡಿಯೋದು ಅಥವಾ ವಾಟರ್ ಮೆಲನ್ ತಿನ್ನೋದು. ಮತ್ತು ಚೈನೀಸ್ ಕ್ಯಾಲೆಂಡರಲ್ಲಿ ನನ್ನ ಒಂದು ಜೆಂಡರ್ ಅಂತಂದರೆ ನನ್ನ ಬೇಬಿ ಜೆಂಡರ್ ಯಾವುದು ಬರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಚೆಕ್ ಮಾಡ್ತಾಯಿದ್ದೀನಿ. ತುಂಬ ಜನ ಚೆಕ್ ಮಾಡ್ತಾರೆ. ಇದೇನಿಲ್ಲ, ಫಸ್ಟು ನಮ್ಮ ಒಂದು ಡೇಟ್ ಆಫ್ ಬರ್ತ್ ಹಾಕಿ ಅದಾದಮೇಲೆ ನಮ್ಮ ಒಂದು ಪೀರಿಯಡ್ಸ್ ಲಾಸ್ಟ್ ಡೇಟ್ ಏನಿರುತ್ತೆ LMP date, ಅದನ್ನು ಹಾಕಿದ್ರೆ ಬೇಬಿ ಯಾವುದು ಅಂತ ನಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಜ ಎಷ್ಟರ ಮಟ್ಟಿಗೆ ಸುಳ್ಳು ಅಂತ ಗೊತ್ತಿಲ್ಲ. ನನಗೆ ಬೇಬಿ ಬಾಯ್ ಬಂದಿದೆ. ಅದಾದಮೇಲೆ ಅಲ್ಲಿ ಕೆಳಗಡೆ ಹಿಂಗೆ ಸ್ಕ್ರೋಲ್ ಮಾಡಿದ್ರೆ ಬೇಬಿದು ಯಾವಾಗ ಏನು ಡೆಲಿವರಿ ಡೇಟು ಅನ್ನೋದೊಂದು ಸ್ವಲ್ಪ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿರುತ್ತೆ. ಮತ್ತು ಇನ್ನೂ ಸ್ವಲ್ಪ ಅದ್ರ ಕ್ಯಾಲೆಂಡರಲ್ಲಿ ನಾವೇ ಚೆಕ್ ಮಾಡಿದಾಗ ನಮ್ಮ ಏಜ್ ಏನಿದೆ, ಇಲ್ಲಿ ನಮ್ಮ ಏಜು ಮತ್ತು ನಾವು ಯಾವಾಗ ಕನ್ಸೀವ್ ಆಗಿರ್ತೀವಲ್ವ ಆ ಮಂತನ್ನು ನಾವು ನೋಡಿದಾಗ ನಮಗೆ ಯಾವುದು ಬೇಬಿ ಅನ್ನೋದು ಕೂಡ ಇದರಲ್ಲಿ ಗೊತ್ತಾಗುತ್ತೆ. ತುಂಬ ಜನ ಮದರ್ಸು ಇದನ್ನು ಚೆಕ್ ಮಾಡೇ ಮಾಡಿರ್ತಾರೆ, ಯಾರು ಚೆಕ್ ಮಾಡಿಲ್ದೇ ಇರೋಕ್ಕೆ ಚಾನ್ಸೇ ಇಲ್ಲ. ಒಂದು ಕ್ಯೂರಿಯಾಸಿಟಿ ಅನ್ನೋದಕ್ಕೋಸ್ಕರ ಚೆಕ್ ಮಾಡೋದು. ನನಗೆ ಬೇಬಿ ಬಾಯ್ ಬಂದಿದೆ, ಬಟ್ ಯಾವ ಬೇಬಿ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಒಂದಷ್ಟು ಮಿತ್ಗಳಿರುತ್ತೆ ನೋಡಿ. ಬೇಬಿ ಅಂದರೆ ಜಾಸ್ತಿ ಕ್ರೇವಿಂಗ್ಸ್ ಇದ್ದರೆ ಆ ಥರ, ಕ್ರೇವಿಂಗ್ಸ್ ಇಲ್ಲ ಅಂದರೆ ಇದು ಬೇಬಿ ಬೆಲ್ಲಿ ಈ ಥರ ಇರಬೇಕು, ಬೇಬಿ ಮೇಲೆ ಹೊಟ್ಟೆ ಲೈನ್ ಬಂದಿರುತ್ತೆ, ಅದು ಇದು ಅಂತ ಏನೇನೋ ಒಂದು ನಂಬಿಕೆಗಳಿರುತ್ತೆ, ಒಂದು ಮಿತ್ಗಳಿರುತ್ತೆ. ಇವಾಗಂತೂ ಯೂಟ್ಯೂಬಲ್ಲಿ ಈ ಒಂದು ರಿಲೇಟೆಡ್ ವೀಡಿಯೋಸ್ಗಳೇ ತುಂಬಾ ರನ್ ಆಗೋದು.
ನಮ್ಮ ಒಂದು ಏನು ಒಂದು ಖುಷಿಗೋಸ್ಕರ ನೋಡ್ಕೊಳ್ಳೋದು, ಯಾವ್ದು ಬರುತ್ತೆ ಯಾವ್ದು ಹೋಗುತ್ತೆ ಯಾವ್ದು ಬರ್ಬೋದು ಅಂತ ಅಷ್ಟೇ. ಇದೇ ನಿಜಾನೇ ಅಂತಲೂ ಹೇಳೋಕ್ಕಾಗೋದಿಲ್ಲ, ಸುಳ್ಳು ಅಂತಲೂ ಹೇಳೋಕ್ಕಾಗೋದಿಲ್ಲ. ತುಂಬ ಜನಕ್ಕೆ ನಿಜನೂ ಆಗಿದೆ, ತುಂಬ ಜನಕ್ಕೆ ಸುಳ್ಳು ಕೂಡ ಆಗಿದೆ. ಆಲ್ಮೋಸ್ಟ್ ಆಲು ಎಲ್ಲರೂ ಇದನ್ನು ಚೆಕ್ ಮಾಡೇ ಮಾಡಿರ್ತಾರೆ, ಚೆಕ್ ಮಾಡಿಲ್ಲದೆ ಇರೋರಂತೂ ಯಾರೂ ಇರೋದಿಲ್ಲ. ನೋಡೋಣ, ಇದನ್ನು ಚೆಕ್ ಮಾಡಿದ್ದೀನಿ ಅಲ್ವಾ ನನ್ನ ಒಂದು ಡೆಲಿವರಿ ಆದಮೇಲೆ. ಸೊ ಇದು ನನಗೆ ನಿಜ ಆಗುತ್ತಾ ಏನು ಅನ್ನೋದು ಅಂದರೆ ಕನ್ಫರ್ಮ್ ಆಗಿ ಡೇಟ್ ಆಫ್ ಬರ್ತು ಮತ್ತು ನಮ್ಮ ಒಂದು LMP ಡೇಟ್ನ ಹಾಕಬೇಕು. ಇದರಲ್ಲಿ ಬಾಯ್ ಅಂತ ಬಂದಿದೆ. ಹೋಪ್ ನನಗೆ ಬಾಯ್ ಆದರೆ ನನಗಿಷ್ಟ, ನನಗೆ ಬಾಯ್ ಆಗಬೇಕಂತ ಇಷ್ಟ. ನೋಡೋಣ ಯಾವುದಾಗತ್ತೆ ಅಂತ ಗೊತ್ತಿಲ್ಲ. ಯಾವುದಾದ್ರೂ ಖುಷಿನೇ, ಬಟ್ ಒಂದು ಸ್ವಲ್ಪ ಇರುತ್ತಲ್ಲ ಬಾಯ್ ಬೇಬಿ ಆಗಬೇಕು, ಗರ್ಲ್ ಬೇಬಿ ಆಗಬೇಕು ಅಂತ. ನೋಡೋಣ ಯಾವುದಾಗತ್ತೆ ಅಂತ ಗೊತ್ತಿಲ್ಲ. ನಮ್ಮ ಮನೇಲಿ ಎಲ್ಲರೂ ಬಾಯ್ ಬಾಯ್ ಅಂತಿದ್ದಾರೆ. ನೋಡೋಣ ದೇವ್ರ ದಯೆ ಯಾವುದಾಗುತ್ತೋ ಯಾವ್ದು ಬಿಡುತ್ತೋ, ಯಾವುದಾದ್ರೂ ಆಗಲಿ ಆರೋಗ್ಯವಾಗಿ ಎಲ್ಲ ಚೆನ್ನಾಗಾದರೆ ಸಾಕು ಅಷ್ಟೇ. ಮತ್ತು ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಅದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತಂದ್ಬಿಟ್ಟು ಎಲ್ಲ ಹಾಕ್ತಾಯಿದ್ದೆ. ಸ್ವಲ್ಪ ಇನ್ನೂ ಸ್ವಲ್ಪ ಕಾಟನ್ ಬಟ್ಟೆಗಳೆಲ್ಲ ಇತ್ತು, ಅದು ಸ್ವಲ್ಪ ಡೆಲಿವರಿ ಟೈಮಲ್ಲೆಲ್ಲ ತುಂಬಾ ಯೂಸ್ ಆಗುತ್ತೆ. ಸೊ ಅದನ್ನು ಒಂದ್ಸಲ ವಾಶ್ ಮಾಡಿ ಎತ್ತಿಟ್ಕೊಳ್ಳೋದು ಬೆಸ್ಟ್ ಅಲ್ವಾ, ಏಕೆಂದರೆ ದಿಢೀರಂತ ಅವಾಗೆಲ್ಲನೂ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಎಲ್ಲ ಕೆಲಸನೂ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊತಾ ಇದ್ದೆ. ಮತ್ತು Chinese calendar ಎಷ್ಟು ಜನ ನೋಡಿದ್ದೀರಾ, ಅದರಲ್ಲಿ ನಿಜ ಆಗಿದೆಯಾ ಏನು ಎತ್ತ ಅಂತ ಕಾಮೆಂಟ್ ಮಾಡಿ. ಮತ್ತು ಒಂದಷ್ಟು ಇವಾಗ ಮಿತ್ಗಳಿರುತ್ತೆ ನೋಡಿ, ಒಂದಷ್ಟು ನಂಬಿಕೆಗಳಿರುತ್ತೆ ಅಲ್ವಾ. ಇವಾಗ ಬೇಬಿ ಗರ್ಲ್ಗೆ ಈ ಥರ ಸಿಮ್ಟಮ್ಸ್ ಇರುತ್ತೆ, ಬೇಬಿ ಬಾಯ್ಗೆ ಈ ಥರ ಸಿಮ್ಟಮ್ಸ್ ಇರುತ್ತಲ್ವ. ಸೊ ನನಗೆ ಯಾವ್ಯಾವ ಥರ ಸಿಮ್ಟಮ್ಸ್ಗಳಿದೆ, ಅದು ಯಾವ ಬೇಬಿಗೆ ಹೋಲುತ್ತೆ ಅನ್ನೋದನ್ನು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇವಾಗ ಮಾಡೋಣ, ನೋಡೋಣ. ಆಮೇಲೆ ನನಗೆ ಅದು ನಿಜ ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ತುಂಬ ಜನ ಆಮೇಲೆ ಬೇಬಿ ಹಾರ್ಟ್ ಬೀಟು ಈ ರೇಂಜಲ್ಲಿದ್ದರೆ ಈ ಥರ ಬೇಬಿ ಇರುತ್ತೆ, ಈ ಥರ ರೇಂಜಲ್ಲಿದ್ದರೆ ಈ ಥರ ಬೇಬಿ ಇರುತ್ತೆ ಅಂತ ಏನೇನೋ ಇರುತ್ತಪ್ಪ, ತುಂಬಾ ಇರುತ್ತೆ. ಯೂಟ್ಯೂಬಲ್ಲಂತೂ ಒಂಚೂರು ಅದ್ರ ಬಗ್ಗೆ ಏನಾದರೂ ನೋಡಿದ್ರೆ ಬರೀ ಅದೇನೇ ಇದೆ, ಇನ್ನೇನೂ ಇಲ್ಲ ಯೂಟ್ಯೂಬಲ್ಲಂತೂ. ನೋಡೋಣ, ನೆಕ್ಸ್ಟ್ ವೀಡಿಯೋ ಅದೇ ಅಂತ ನಾನು ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ವಾಷಿಂಗ್ ಮಿಷಿನ್ ಒಂದು 2 ಸಲ ವಾಶ್ ಮಾಡಿದ್ದಾಯಿತು. ನಾವು ನಮ್ಮದು ಇದು ಏನಾಗಿದೆ, ಏನು ಕಿಚನಲ್ಲೇ ನಾವು ವಾಷಿಂಗ್ ಮಿಷಿನ್ನ ಇಟ್ಕೊಂಡಿರೋದು. ಕನೆಕ್ಷನ್ ಕೂಡ ನಾವು ಸಿಂಕ್ಗೇನೆ ಕೊಟ್ಕೊಬೇಕು, ಬೇರೆ ಕನೆಕ್ಷನ್ ಇಲ್ಲ. ಸೊ ಅದರಿಂದ ಸ್ವಲ್ಪ ಪಾತ್ರೆಗಳೆಲ್ಲ ಇದ್ದರೆ ತೊಳೆಯೋಕ್ಕೇನು, ಸಾರಿ, ವಾಷಿಂಗ್ ಮಿಷಿನ ಇದು ಮಾಡೋದಕ್ಕೂ ಕಷ್ಟ ಆಗುತ್ತೆ.
ಎರಡು ನೀಟಾಗಿ ಪಾತ್ರೆ ಎಲ್ಲ ವಾಶ್ ಮಾಡಿದ್ರೆ ಆಮೇಲೆ ನಾವು ಏನು ಇದನ್ನು ಆನ್ ಮಾಡ್ಕೊಬೋದು. ಇಲ್ಲ ಬಾತ್ರೂಮಲ್ಲಿ ಇಟ್ಕೊಳ್ಳೋಣ ಅಂದರೆ ಬಾತ್ರೂಮಲ್ಲಿ ಅಷ್ಟು ಸ್ಪೇಸ್ ಇಲ್ಲ, ಬೇರೆ ಕಡೆ ಇಟ್ಕೊಳ್ಳೋಣ ಅಂದರೆ ಇವಾಗ ನಲ್ಲಿದು ಪ್ರಾಬ್ಲಮ್ ಇದೆ. ಸೊ ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಕಿಚನಲ್ಲಿ ಸ್ವಲ್ಪ ಜಾಗ ಚೆನ್ನಾಗಿದೆ, ಬಟ್ ಇಲ್ಲಿ ಇದು ಮಾಡ್ಕೊಬೇಕಷ್ಟೇ. ಅದಾದಮೇಲೆ ಆದಷ್ಟು ನಾವು ಯಾವುದೇ ಒಂದು ವಾಷಿಂಗ್ ಮಿಷಿನ್ಗಾದ್ರೂ ಅಷ್ಟೇ ಪೌಡರ್ಗಿಂತ ನಾವು ಲಿಕ್ವಿಡ್ನ ಚೆನ್ನಾಗಿ ಹಾಕಬೇಕು. ಲಿಕ್ವಿಡ್ ಹಾಕಿದ್ರೆ ಮಿಷಿನ್ ಕೂಡ ತುಂಬಾ ವರ್ಷ ಬಾಳುವಿಕೆ ಬರುತ್ತೆ. ಅದರಲ್ಲೂ ಕೂಡ ಏನು ಫ್ರಂಟ್ ಲೋಡು ಮತ್ತು ಏನು ಅಪ್ಪರ್ ಲೋಡ್ ಅಂತ ಇರುತ್ತೆ. ನೀವು ನೋಡಿಕೊಂಡು ನಿಮಗೆ ನಿಮ್ಮ ಮನೇಲಿ ಯಾವ್ದು ಮಿಷಿನ್ ಇದೆ ಅದ್ರ ಪ್ರಕಾರ ನೀವು ಯಾವುದೇ ಒಂದು ಲಿಕ್ವಿಡ್ನ ಹಾಕಬೇಕು. ಲಿಕ್ವಿಡ್ ಹಾಕಿದ್ರೆ ಸಾಕು, ಅದಕ್ಕೆ ಮತ್ತೆ ಕಂಫರ್ಟ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಾಂದರೆ ಮತ್ತೆ ಕಂಫರ್ಟ್ ಹಾಕಬೇಕು, ಮತ್ತು ಪೌಡರ್ ಹಾಕಬೇಕು, ಅದೆಲ್ಲ ಸುಮ್ಮನೆ ರಿಸ್ಕು. ಈ ಥರದೊಂದು ಲಿಕ್ವಿಡ್ನ ಯೂಸ್ ಮಾಡಿದ್ರೆ ಮಿಷಿನ್ ಕೂಡ ಒಳಗಡೆ ಹಾಳಾಗೋದಿಲ್ಲ.
ಇವಾಗ ಮತ್ತೆ ಸಾಯಂಕಾಲ ಒಂದು 4:30 ಆಗಿದೆ. ಇವಾಗ ಝೊಮ್ಯಾಟೊದಲ್ಲಿ ಒಂದು ಫುಡ್ನ ಆರ್ಡ್ರ್ ಮಾಡಿದ್ದೀನಿ. ಏನಪ್ಪ ಅದು ಅಂದರೆ ಪುಟ್ಟುನ ಆರ್ಡ್ರ್ ಮಾಡಿದ್ದೀನಿ. ಪುಟ್ಟು ಮತ್ತು ಕೇರಳದು ಪರಾಟ ಮತ್ತು ಏನು ಅಪ್ಪಮ್ ಅಂತಾರಲ್ಲ, ಅಪ್ಪಮ್ ದೋಸೆ ಅಂತಾರಲ್ಲ, ಅದನ್ನು ಆರ್ಡ್ರ್ ಮಾಡಿದ್ದೀನಿ. ಪುಟ್ಟು ಮೇಕರ್ ಇದ್ದರೆ ಮನೇಲೇ ಮಾಡ್ಕೊಬೋದು. ಒನ್ ಟೈಮ್ ಮಾಡೋದಕ್ಕೆ ಪುಟ್ಟು ಮೇಕರ್ ಎಲ್ಲ ತರಿಸ್ಕೊಂಡು ಅದೆಲ್ಲ ಮಾಡಿಕೊಂಡು ಅದೆಲ್ಲ ತಿನ್ನೋದು ಸ್ವಲ್ಪ ರಿಸ್ಕ್ ಅಂತಲೇ ಅನ್ಬೋದು. ಅದಕ್ಕೆ ಅವತ್ತಿನ ತಿನ್ಬೇಕಂತಾನೆ ಅನ್ಕೊತಾ ಇದ್ದೆ. ಸರಿ ಬಿಡು, ಇವತ್ತು ತರಿಸ್ಕೊಂಡು ತಿನ್ನೋಣ, ಒನ್ ಟೈಮ್ ಏನಕ್ಕೆ ಅದೆಲ್ಲ ಇದೆಲ್ಲ ತರಿಸ್ಕೊಂಡು ಮಾಡಿಕೊಂಡು ತಿನ್ನೋದು ಅಷ್ಟರಲ್ಲೇ ಇದೆ. ಸೊ ಅದಕ್ಕೆ ಇವಾಗ ತರಿಸ್ತಾ ಇದ್ದೀನಿ. ಕೇರಳ ಹೋಟೆಲಿಂದ ತರಿಸಿರೋದು ಇದು, ಕೇರಳ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅದು ಪುಟ್ಟು ಮತ್ತು ಕಡಲಕರಿ ತುಂಬ ಜನಕ್ಕೆ ಇಷ್ಟ. ಕಡಲಕರಿ ಅಂತ ಅಂದರೆ ಕಡಲೆಕಾಳು ಬರುತ್ತೆ ನೋಡಿ, ಅದರಲ್ಲಿ ಒಂಥರ ಗ್ರೇವಿನ ಮಾಡ್ತಾರೆ ಅಷ್ಟೇ. ಅದು ಯಾವ ಥರ ಟೇಸ್ಟ್ ಇದೆ, ಯಾವ ಥರ ಇದೆ ಅಂತ ನಿಮಗೂ ತೋರಿಸ್ಕೊಡ್ತೀನಿ ಬನ್ನಿ. ಯಾರಿಗೆಲ್ಲ ಈ ಕಡಲಕರಿ ಮತ್ತು ಪುಟ್ಟು ಇಷ್ಟ, ಮತ್ತು ಅಪ್ಪಮ್ ಇಷ್ಟ, ಮತ್ತು ಕೇರಳದು ಪರಾಟ ಇಷ್ಟ, ಕಾಮೆಂಟ್ ಮಾಡಿ. ನನಗೂ ಕೂಡ ತುಂಬಾ ಇಷ್ಟ. ಇವಾಗ ಎಲ್ಲೂ ಅಷ್ಟಾಗಿ ಆಚೆ ಎಲ್ಲ ಹೋಗಿ ದೂರ, ಸ್ವಲ್ಪ ದೂರ ಇದೆ, ಹೋಗಿ ಅಲ್ಲೆಲ್ಲ ತಿನ್ಕೊಂಡು ಬರೋದಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಏನಾದರೂ ತಿನ್ನಬೇಕು ಅಂತ ಅನ್ಸಿದ್ರೆ ಬಸ್ರಿ ಬೈಕೆ ಅಂತಾರಲ್ವ, ಸೊ ಅದನ್ನು ಈಡೇರಿಸ್ಕೊತಾ ಇದ್ದೀನಿ. ಇವಾಗ ಓಪನ್ ಮಾಡಿಬಿಟ್ಟು ಯಾವ ಥರ ಟೇಸ್ಟ್ ಇದೆ, ಏನು ಎತ್ತ ಅಂತ ಹೇಳ್ತೀನಿ ಬನ್ನಿ.
ಪುಟ್ಟುನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಯಾರಿಗೆಲ್ಲ ಪುಟ್ಟು ಇಷ್ಟ ಆಗುತ್ತೆ ಕಾಮೆಂಟ್ ಮಾಡಿ. ಪುಟ್ಟು ಮೇಕರ್ ಇದ್ದರೆ ಮನೆಯಲ್ಲೇ ಮಾಡ್ಕೊಬೋದು, ಇಲ್ಲ ಅಂತಂದರೆ ಯಾವಾಗಾದರೂ ಒಂದ್ಸಲ ಮಾಡೋರಾದರೆ ಒಂದ್ಸಲ ತರಿಸ್ಕೊಂಡು ತಿಂದರೆ ಏನೂ ಆಗೋದಿಲ್ಲ. ಈಗ ಅದೆಲ್ಲ ಮಾಡ್ಕೊಂಡು ತಿನ್ನೋ ಅಷ್ಟು ಪೇಷನ್ಸ್ ನನಗೂ ಇಲ್ಲ. ಅದಕ್ಕೇ ಮತ್ತು ಅಪ್ಪಮ್ಮನ ಒಂದೇ ಒಂದು ತರಿಸ್ಕೊಂಡಿದ್ದೆ. ಎಲ್ಲ ಅಪ್ಪಮ್ಮ ಅಪ್ಪಮ್ಮ ಅಂತ ಇದ್ದರು. ಸರಿ ಏನದು ಹೆಂಗಿರುತ್ತೋ ಅಂದ್ಬಿಟ್ಟು ನನಗೆ ಅಪ್ಪಮ್ಮೆಲ್ಲ ಇಷ್ಟ ಆಗಿಲ್ಲ. ಮತ್ತು ಕೇರಳ ಪರಾಟ ಅಂತೂ ನಾರ್ಮಲಾಗಿ ಚೆನ್ನಾಗೇ ಇರುತ್ತೆ. ಯಾರಿಗೆಲ್ಲ ಪರಾಟ ಇಷ್ಟ ಮತ್ತು ಪುಟ್ಟು ಇಷ್ಟ ಕಾಮೆಂಟ್ ಮಾಡಿ. ಮತ್ತು ಕಡಲಕರಿ ನಾವು ಒಂದ್ಸಲ ಮನೇಲಿ ಟ್ರೈ ಮಾಡಬೇಕು, ಸದ್ಯಕ್ಕೆ ಇವಾಗಂತೂ ಟ್ರೈ ಮಾಡೋಕ್ಕಾಗೋದಿಲ್ಲ. ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಕೇರಳದಲ್ಲಿ ಫೇಮಸ್ ಇದು. ಯಾರಿಗೆಲ್ಲ ಈ ಥರ ಪುಟ್ಟು ಇಷ್ಟ ಆಗುತ್ತೆ, ಕೆಲವೊಬ್ಬರು ಇಷ್ಟಪಟ್ಟು ತಿಂತಾರೆ, ಕೆಲವೊಬ್ಬರು ನಾರ್ಮಲಾಗಿ ಅನಿಸುತ್ತೆ. ಇವಾಗ ನಮಗೇನು ಅಷ್ಟೊಂದೇನು ಸ್ಪೆಷಲ್ ಅನ್ಸೋದಿಲ್ಲ. ಇದಕ್ಕೆ ಹಾಲು ಮತ್ತು ಸಕ್ಕರೆ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಒಂದು ಸಲ ನಾನು ಟ್ರೈ ಮಾಡಿದ್ದೀನಿ, ತುಂಬಾ ವರ್ಷ ಆಗಿತ್ತು ಇದನ್ನು ಟ್ರೈ ಮಾಡಿ. ಮತ್ತು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಆಯಿಲ್ ಹಾಕ್ಕೊತಾ ಇದ್ದೆ. ಇವಾಗಂತೂ ಬಿಸಿಲಿರೋದ್ರಿಂದ ಒಂಥರ ಹೀಟ್ ಆಗಿಬಿಡುತ್ತೆ ಬಾಡಿಯೆಲ್ಲ. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ನಾನ ಮಾಡಿಕೊಂಡ್ರೆ ಸಾಕು, ಒಂಥರ ಸಮಾಧಾನ ಅನಿಸುತ್ತೆ. ಅದರಲ್ಲೂ ನೈಟ್ ಮಲ್ಕೋಬೇಕಾದ್ರೆ ಸ್ನಾನ ಮಾಡ್ಕೊಂಡು ಮಲ್ಕೊಂಬಿಟ್ರೆ ಆರಾಮ್ಸೆ ನಿದ್ದೆ ಬರುತ್ತೆ. ಇಲ್ಲ ಅಂತಂದ್ರಂತೂ ಈ ಸೆಕೆಗೆ ಈ ಬೆವರು ಇದೆಲ್ಲ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ನಾನು ಅಷ್ಟೇ ಅಚ್ಚುಕಟ್ಟಾಗಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ತುಂಬ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಲಿಲ್ಲ, ಒಂದು ಸ್ವಲ್ಪನ ಹಾಕ್ಕೊಂಡು ಸ್ವಲ್ಪ ಹಂಗೇನೆ ಇದ್ದೆ. ಅದಾದಮೇಲೆ ಅಮ್ಮ ಬಂದರು, ಯಾಕಂದರೆ ನಮ್ಮ ಮನೆಯವರು ಇಲ್ಲಿ ಹೋಗಿದ್ರಲ್ಲ, ಮದುವೆಗೆ ಹೋಗಿದ್ರಲ್ಲ, ನಾನು ಒಬ್ಬಳೇ ಇದ್ದೆ ಅಂದ್ಬಿಟ್ಟು ಅವ್ರು ಬಂದಿದ್ದರು. ಆಮೇಲೆ ಕಾಫಿನ ಮಾಡಿದ್ದೆ, ಫಿಲ್ಟ್ರ್ ಕಾಫಿನ. ನಾನು ಯಾವಾಗಲೂ ನಾರ್ಮಲಾಗಿ ಬ್ರೂ ಇಲ್ಲ ಅಂತಂದರೆ ಸನ್ರೈಸ್ ಕಾಫಿ ಪುಡಿನೇ ನಮ್ಮ ಮನೇಲಿ ಯೂಸ್ ಮಾಡೋದು. ಇನ್ಮೇಲೆ ಸನ್ರೈಸ್ ಕಾಫಿ ಪುಡಿ ಸ್ವಲ್ಪ ಹೀಟ್ ಆಗುತ್ತೆ ಬಾಡಿ, ಆದ್ದರಿಂದ ಇನ್ಮೇಲೆ ಫಿಲ್ಟ್ರ್ ಕಾಫಿನೇ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಫಿಲ್ಟರ್ನ ತರಿಸಿದ್ದೆ. ಫಿಲ್ಟರ್ ಕಾಫಿನ ಯಾವ ಥರ ನಾನು ಯಾವತ್ತೂ ಮಾಡಿಲ್ಲ, ನಮ್ಮಮ್ಮ ಮಾಡ್ತಾರೆ, ಅವ್ರಿಗೆ ಇಷ್ಟ. ಅದಕ್ಕೆ ಇನ್ಮೇಲೆ ಫಿಲ್ಟರ್ ಕಾಫಿನೇ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕಾಫಿನ ಮಾಡ್ಕೊತಾ ಇದ್ದೆ. ನಾನು ಈ ಥರ ಏನೋ ಅಂದ್ಬಿಟ್ಟು ಈ ಥರ ಹಾಕ್ತೆ. ಆಮೇಲೆ ನಮ್ಮಮ್ಮ ಅಂದರು, ಇದನ್ನು ಸ್ವಲ್ಪ ಕುದಿಸಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಇದಕ್ಕಿಂತ ಅಂತಂದರು. ಸರಿ ಅಂದ್ಬಿಟ್ಟು ಮತ್ತೆ ಒಂದು ಪಾತ್ರೆಗೆ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ಕುದಿಸ್ಕೊಂಡು ಕುಡಿದ್ವಿ. ನಿಜವಾಗ್ಲೂ ನಾರ್ಮಲ್ ಕಾಫಿ ಕುಡಿಯೋದಕ್ಕಿಂತ ಈ ಥರ ಕಾಫಿ ಕುಡಿಯೋದು ಬೆಸ್ಟು. ಆ ಕಾಫಿಗಿಂತ ಇದು ಬೆಸ್ಟು. ಅದು ತುಂಬಾ ಹೀಟ್ ಆಗುತ್ತಂತೆ ಬಾಡಿ, ನನಗೂ ಗೊತ್ತಿರಲಿಲ್ಲ. ಅಂದರೆ ಹೀಟ್ ಅಂತ ಗೊತ್ತಿತ್ತು, ಬಟ್ ತುಂಬಾ ಹೀಟ್ ಆಗುತ್ತೆ, ಅದು ಬೇಡ, ಅದಕ್ಕಿಂತ ಇದು ಫಿಲ್ಟರ್ ಕಾಫಿ ಬೆಸ್ಟ್ ಅಂತ ಅಂದ್ಬಿಟ್ಟು ಇನ್ಮೇಲೆ ನಮ್ಮ ಮನೇಲಿ ಯಾವಾಗಲೂ ಫಿಲ್ಟರ್ ಕಾಫಿನೇ. ನೀವು ಸಹ ಯಾರಾದರೂ ಆಮೇಲೆ ಪ್ರೆಗ್ನೆಂಟ್ ಇರೋರು, ಸಾರಿ ಡೆಲಿವರಿ ಟೈಮಲ್ಲಿ, ಡೆಲಿವರಿ ಆದಮೇಲೆ, ಯಾಕಂದರೆ ಕಾಫಿನೇ ಜಾಸ್ತಿ ಕೊಡ್ತಾ ಇರ್ತಾರಲ್ವ, ಸೊ ಅದರಿಂದ ಫಿಲ್ಟರ್ ಕಾಫಿ ಬೆಸ್ಟು. ಇದು ಒಂದೇ ಮೊದಲೇ ಹೀಟ್ ಇರುತ್ತೆ ಬಾಡಿ, ಮತ್ತೆ ಇನ್ನು ಓವರ್ ಹೀಟ್ ಆದಾಗ ಬಾಡಿ ಮತ್ತೆ ಮೇಲೆ ತಡ್ಕೊಳಕ್ಕಾಗಲ್ಲ. ಅದರಿಂದ ಮತ್ತೆ ಇನ್ನೂ ಸ್ವಲ್ಪ ಡಿಕಾಕ್ಷನ್ನ ಹಾಕೊತಿದ್ದೆ, ಸ್ವಲ್ಪ ಸ್ಟ್ರಾಂಗ್ ಆಗಿರಲಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ತುಂಬಾ ಟೇಸ್ಟು ಚೆನ್ನಾಗಿತ್ತು. ನೀವು ಯಾರಾದರೂ ಫಿಲ್ಟರ್ ಕಾಫಿ ಲವರ್ಸ್ ಇದ್ರೆ ಕಾಮೆಂಟ್ ಮಾಡಿ. ತುಂಬ ಜನ ಫಿಲ್ಟರ್ ಕಾಫಿನೇ ಕುಡಿಯೋದು ಆದಷ್ಟು. ಮತ್ತು ಈ ಒಂದು ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಅದಾದಮೇಲೆ ಸ್ವಲ್ಪ ಬ್ಲೌಸ್ ಇತ್ತು, ನನ್ನ ಒಂದು ಇದ್ರದ್ದು ಬ್ಲೌಸ್ ಕೊಟ್ಟಿದ್ನಲ್ಲ, ಸೀಮಂತದ ಬ್ಲೌಸು, ಅದಕ್ಕೆ ಅಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ನಮ್ಮಮ್ಮಂದು ಕೊಡೋಕ್ಕೆ ಕೊಟ್ಬಿಟ್ಟು ವಾಪಸ್ ಮನೆಗೆ ಬಂದ್ವಿ.